ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಸಮಾವೇಶಗಳು, ರ್ಯಾಲಿಗಳು ಇವೆಲ್ಲ ನಡೀತಾ ಇದೆ. ಇವು ಕಾಮನ್. ಆದರೆ ನಿಮಗೊಂದು ವಿಶೇಷವಾದಂಥ ರ್ಯಾಲಿ ಬಗ್ಗೆ ನಿಮ್ಗೆ ಹೇಳ್ತೇನೆ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗದಗದಲ್ಲಿ ಒಂದು ಬೈಕ್ ರ್ಯಾಲಿ ನಡೀತು. ಜೊತೆಗೆ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಯುವ ಸಮಾವೇಶನೂ ಕೂಡ ನಡೀತು. ಈ ಬೈಕ್ ರ್ಯಾಲಿಯಲ್ಲಿ ಯಾರಿದ್ರು ಅಂತ ಕೇಳಿದ್ರೆ, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಗೃಹ ಸಚಿವರು ಇವರು. ಬಸವರಾಜ ಬೊಮ್ಮಾಯಿ ಅವರು ಹೋಮ್ ಮಿನಿಸ್ಟರ್ ಇದ್ರು, ಸಿ ಎಂ ಆಗಿದ್ದವರು. ಇವರು ವಾಹನದಲ್ಲಿ ಬರುವಾಗ ಬೈಕ್ ರ್ಯಾಲಿ ಬರ್ತಿತ್ತು. ನಿಮ್ಮ ಪಕ್ಕದಲ್ಲಿ ವಿಡಿಯೋ ಎಲ್ಲ ತೋರಿಸ್ತೀನಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೈಕ್ ರ್ಯಾಲಿ ಮಾಡ್ಬೇಕಾದ್ರೆ ಚುನಾವಣಾದ್ದು ಇಲಾಖೆಯವ್ರದ್ದು ಪರ್ಮಿಷನ್ ಬೇಕು, ಅದಕ್ಕೆ ಒಪ್ಪಿಗೆ ಬೇಕು. ಆದ್ರೆ ಅವ್ರು ಕರಾರು ಕಂಡೀಷನ್ ಹಾಕಿ ಕೊಡ್ತಾರೆ ಒಪ್ಪಿಗೆ. ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ಎಸ್ ಪಿ ಅವರು ಥರ್ಡ್ I ಮಾಡಿದ್ದಾರೆ, ಮೂರನೇ ಕಣ್ಣು, ಥರ್ಡ್ I. Helmet compulsory ಹಾಕಬೇಕು, ಸಂಚಾರಿ ನಿಯಮವನ್ನ ಪಾಲಿಸಬೇಕು, ಇವೆಲ್ಲ ತಪ್ಪಿದರೆ ಮನೆಗೆ ನೋಟಿಸ್ ಕಳಿಸ್ತೇವೆ. ಹಂಗೆ ಒಂದು ಥರ್ಡ್ I ಮಾಡಿದ್ದಾರೆ, ಮೂರನೇ ಕಣ್ಣು. ಈ ಮೂರನೇ ಕಣ್ಣನ್ನ ತಪ್ಪಿಸಕ್ ಸಾಧ್ಯನೇ ಇಲ್ಲ. ಆದ್ರೆ ಅವತ್ತು ಬೈಕ್ ರ್ಯಾಲಿ ಆಯ್ತಲ್ಲ, ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಒಂದು ಬೈಕ್ ರ್ಯಾಲಿ. ಇಲ್ಲಿ ಇದೆ ಒಪ್ಪಿಗೆ ಪತ್ರ, ಇದನ್ನ ತೋರಿಸ್ತೀನಿ ನಿಮ್ ನಿಮ್ಗೆ ನಿಮ್ಗೆ ತೋರಿಸ್ತೀನಿ ನೋಡಿ. ಸಹಾಯಕ ಚುನಾವಣೆ ಅಧಿಕಾರಿಗಳ ಕಾರ್ಯಾಲಯ, ಗದಗ್ ಹಾವೇರಿ ಲೋಕಸಭಾ ಕ್ಷೇತ್ರ. ಇವರು ಕೊಟ್ಟಿದ್ದು ಮನವಿ ಅನುಮತಿ ಪತ್ರ ರ್ಯಾಲಿ. ಇದನ್ನ ಯಾರು ಕೇಳಿದ್ದಾರೆ? ಶ್ರೀ ತೋಟಪ್ಪ ರಾಜು ಕೆ ಕುರುಡಿಗಿ. ಇವ್ರ ಹೆಸರು ರಾಜು ಅಂತಾರಲ್ಲ, ಅದಕ್ಕೆ ಬ್ರಕೆಟ್ನಾಗ ತೋಟಪ್ಪ ಕೆ ಕುರುಡಿಗಿ, ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಗದಗ್ ಜಿಲ್ಲೆ, ಆ ಸಾಕಿನ ಶಿವಗಂಗಾ ಸಂಬಾಪುರ್ ರೋಡ್, ಗದಗ್ ಜಿಲ್ಲೆ. ಇದು ಅಡ್ರೆಸ್ ಇವರು ಇವ್ರಿಗೆ ಕೊಟ್ಟಿದ್ದಾರೆ. ಇವ್ರು ಪರ್ಮಿಷನ್ ಕೇಳಾಕ, ರ್ಯಾಲಿ ಮಾಡ್ತೇವೆ ನಾವು, ಬೈಕ್ ರ್ಯಾಲಿ ಮಾಡ್ತೇವೆ, ನಮಗೆ ಪರ್ಮಿಷನ್ ಕೊಡಿ ಅಂತೇಳಿ ಅವ್ರು ಯಾವತ್ತು ಚುನಾವಣಾ ಆಯೋಗದ ಮಾದರಿ ನೀತಿ ಸಂಹಿತೆ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಅರ್ಜಿ ಅಂದ್ರೆ ಇವರು ಅರ್ಜಿ ಕಳಿಸಿದ್ದಾರೆ. ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಹಾಕಿದ್ದಾರೆ ಚುನಾವಣಾ ಆಯೋಗಕ್ಕ, ನಮಗ ಬೈಕ್ ರ್ಯಾಲಿ ಪರ್ಮಿಷನ್ ಕೊಡ್ರಿ ಅಂತೇಳಿ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಜು ಕುರುಡಿಗಿ ಅವರು, ಅಂದ್ರೆ ತೋಟಪ್ಪ ಬ್ರಕೆಟ್ನಾಗ ರಾಜು ಕೆ ಕುರುಡಿಗಿ ಇವರು ಅರ್ಜಿ ಸಲ್ಲಿಸಿದ್ದಾರೆ, ನಮಗೆ ಬೈಕ್ ರ್ಯಾಲಿ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಅನುಮತಿ ಕೊಡಿ ಅಂತ. ಇದನ್ನ ಚುನಾವಣಾ ಆಯೋಗ ಪರಿಶೀಲನೆ ಮಾಡಿ ಸಹಾಯಕ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಗದಗ್ ಹಾವೇರಿ ಲೋಕಸಭಾ ಕ್ಷೇತ್ರ ಇವರು ಹದಿನಾಲ್ಕನೇ ತಾರೀಕು ಅನುಮತಿ ಕೊಟ್ಟಿದ್ದಾರೆ. ಬೈಕ್ ರ್ಯಾಲಿ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿ ಪಕ್ಷದ ಚುನಾವಣಾ ಪೂರ್ವ ಪ್ರಚಾರವಾಗಿ ಬೈಕ್ ರ್ಯಾಲಿ ನಡೆಸಲು ಅನುಮತಿ ನೀಡುವ ಕುರಿತು. ಎಸ್, ಅದರಲ್ಲಿ ಕಂಡೀಷನ್ ಹಾಕಿದ್ದಾರೆ, ಇವರ ರೂಟ್ ಹಾಕಿದ್ದಾರೆ, ಯಾವ್ಯಾವ ರೂಟ್ ಇವರು ಕೇಳಿದ್ದಾರೆ, ನಮ್ಗೆ ಇಂತಿಂತ ರೂಟ್ ನಲ್ಲಿ ನಮ್ಗೆ ಅನುಮತಿ ಬೇಕು ಬೈಕ್ ರ್ಯಾಲಿ ಮಾಡ್ಲಿಕ್ಕೆ ಅಂತ ಇವರು ಅರ್ಜಿ ಸಲ್ಲಿಸಿದಾರಲ್ಲ, ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದರೆ ಈ ಬೈಕ್ ರ್ಯಾಲಿಗೆ ಅವರು ಕಂಡೀಷನ್, ನೀವು ಪಕ್ಕದ ವಿಡಿಯೋ ನೋಡ್ತಾ ಇರಿ, ನಾ ಹೇಳ್ತಾ ಇದ್ದೀನಿ. ಬೈಕ್ ರ್ಯಾಲಿ ನೀವು ಮಾಡಬೇಕಾದ್ರೆ ಒಂದಿಷ್ಟು ಕಂಡೀಷನ್ ಹೇಳಿದ್ದಾರೆ, ಕರಾರು, ಅವು ಷರತ್ತುಗಳು ಅಂತ ಹೇಳಿ, ಷರತ್ತುಗಳು ಕಂಡೀಷನ್ ಈ ರೀತಿ ಇರಬೇಕು ಬೈಕ್ ರ್ಯಾಲಿ, ಷರತ್ತು ಹಾಕಿದ್ದಾರೆ. ಆ ಷರತ್ತಿನ ಪ್ರಕಾರ ಏನು ಅಂತ ಕೇಳಿದ್ರೆ ಒಟ್ಟು ಷರತ್ತುಗಳು ಇರೋದು ಹದಿನೇಳು, ಹದಿನೇಳು ಷರತ್ತುಗಳದಾವು. ನಾವು ಪ್ರಮುಖವಾಗಿ ಎಲ್ಲ ಷರತ್ತುಗಳನ್ನು ನೋಡ್ಬೇಕಾಗಿಲ್ಲ. ಇಲ್ಲಿ ನಾ ಹೇಳೋ ವಿಷಯ ಏನು ಅಂತ ಕೇಳಿದ್ರೆ, ಬೈಕ್ ರ್ಯಾಲಿ ಮಾಡ್ಬೇಕಾದ್ರೆ ಇವ್ರು ಏನ್ ಕಂಡೀಷನ್ ಹಾಕಿದ್ದಾರೆ ಅಂದ್ರೆ, ಇಲ್ಲಿದೆ, ಇದು ಎರಡನೇ ಪೇಜು, ಇದು ಒಂದನೇ ಪೇಜು, ಇದು ಎರಡನೇ ಪೇಜು. ಇಲ್ಲಿ ಒಂದು ಷರತ್ತು ಒಂದು ಅಂತಿದೆ, ಆಮೇಲೆ ಇಲ್ಲಿ ಹದಿನೇಳು, ಒಟ್ಟು ಹದಿನೇಳು ಇದಾವೆ. ಇಲ್ಲಿ ನೋಡಿ, ಇಲ್ಲಿ ಹದಿನೇಳು. ಇದರಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳುವುದಂದ್ರೆ ನೋಡಿ, ಅವು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಇವು ಪ್ರಮುಖವಾದಂತಹದ್ದು ಇದು ಬೈಕ್ ರ್ಯಾಲಿಗೆ. ಈ ಕಂಡೀಷನ್ ಪ್ರಕಾರ ನೀವು ಬೈಕ್ ರ್ಯಾಲಿ ಮಾಡಬೇಕು, ಈ ಷರತ್ತುಗಳಿಗೆ ಒಳಪಟ್ಟು. ಅದು ಇತ್ತ ನೀವು ನೋಡಿ, ಪಕ್ಕಕ್ಕೆ ವಿಡಿಯೋ ನೋಡ್ತಾ ಇರಿ, ನಾನು ಷರತ್ತುಗಳನ್ನು ಹೇಳ್ತೇನೆ. ಒಂದು ಹನ್ನೊಂದನೇದ್ದು, ಪ್ರಚಾರ ರೋಡ್ ಶೋ ಬೈಕ್ ರ್ಯಾಲಿ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳನ್ನು ಬಳಸಿಕೊಳ್ಳುವಂತಿಲ್ಲ. ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರಂಗಿಲ್ಲ ನೀವು ಬೈಕ್ ರ್ಯಾಲಿಗೆ. ಸಾರ್ವಜನಿಕರಿಗೆ ಹಾಗೂ ರಸ್ತೆ ಸುಗಮ ಸಂಚಾರಕ್ಕೆ ಅಡೆತಡೆ ಉಂಟು ಮಾಡದಂತೆ ಹಾಗೂ ಸಾರ್ವಜನಿಕರ ಆಸ್ತಿಗಳಿಗೆ ಹಾನಿಯಾಗದಂತೆ. ನೋಡಿ, ಸಂಚಾರ ನಿಯಮ, ಸಂಚಾರ ಸುಗಮ ವ್ಯವಸ್ಥೆಗೆ ಹಾಳು ಮಾಡಬಾರ್ದು, ಹೆಂಗಿರ್ಬೇಕು ನಿಮ್ದು ಅಂತ. ಇನ್ನು ಹದಿಮೂರು, ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವ ಎಲ್ಲಾ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಇದು ಇದು ಪ್ರಮುಖವಾಗಿದ್ ನಾ ಹೇಳ್ಬೇಕಾಗಿದ್ದು. ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಂತ ಅವ್ರು ಏನಿದಾರಲ್ಲ, ಇವರೆಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಬೇಕು. ಹಾಕಿದಾರ? ಪಕ್ಕಕ್ಕೆ ನೋಡ್ರಿ, ಹಾಕಿದಾರ ನೋಡ್ರಿ. ಬೈಕ್ ರ್ಯಾಲಿ ಒಳಗ ಕಡ್ಡಾಯವಾಗಿ ನೀವು ಹೆಲ್ಮೆಟ್ ಹಾಕಬೇಕು, ಹಾಕಿದಾರ ನೋಡ್ರಿ. ಇನ್ನು ಮೋಟಾರ್ ವಾಹನ ಕಾಯ್ದೆಯ ಪ್ರಕಾರ ಉಲ್ಲಂಘನೆಯಾಗದಂತೆ ಇನ್ಶೂರೆನ್ಸ್ ಇರಬೇಕು. ಎಲ್ಲಾ ಬೈಕ್ ಸವಾರರು ಕಡ್ಡಾಯವಾಗಿ ಬೈಕಿಗೆ ಸಂಬಂಧಪಟ್ಟಂತ ಎಲ್ಲಾ ಕಾಗದ ಪತ್ರಗಳನ್ನ ಇಟ್ಕೋಬೇಕು. ಡಿಫೆಕ್ಟಿವ್ ಸೈಲೆನ್ಸರ್ ಕರ್ಕಶ ಹೊಂದಿರಬಾರದು. ಸೈಲೆನ್ಸರ್ ಬೌ ಬೂಮ್ ಅಂತ ಇರ್ತಾವಲ್ಲ ಅವು ಎಲ್ಲ. ಇನ್ನು ಹದಿನಾರು, ಇಕ್ಕಟ್ಟಾದ ರಸ್ತೆಯಲ್ಲಿ ಬೈಕ್ ರ್ಯಾಲಿ ಮಾಡಬೇಕಾದ್ರೆ ಶಿಸ್ತಿನಿಂದ ಎರಡು ಸಾಲಲ್ಲಿ ಬೈಕ್ ರ್ಯಾಲಿ ಆಗ್ಬೇಕು. ಇನ್ನು ಕೊನೆಯದ್ದು ಬಹಳ ಇಂಪಾರ್ಟೆಂಟು, ಎಲ್ಲಾ ಬೈಕ್ಗಳು ಕಡ್ಡಾಯವಾಗಿ ನಂಬರ್ ಪ್ಲೇಟ್ ಹೊಂದಿರಬೇಕು. ನೋಡ್ರಿ, ನೀವು ಬೈಕ್ ನೋಡ್ರಿ, ನಾನು ತೋರಿಸ್ತಾ ಇದ್ದೀನಿ ಪಕ್ಕದಲ್ಲಿ, ಮತ್ತೊಂದ್ಸಲ ಫುಲ್ ತೋರಿಸ್ತೇನೆ ನಿಮಗ. ಈಗ ಪಕ್ಕದಲ್ಲಿ ನೋಡ್ತಾ ಇರಿ ನೀವು. ಎಲ್ಲಾ ಬೈಕ್ಗಳು ಕಡ್ಡಾಯವಾಗಿ ನಂಬರ್ ಪ್ಲೇಟ್ ಹೊಂದಿರಬೇಕು. ಆಮೇಲೆ ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇರತಕ್ಕದ್ದಲ್ಲ.
ನಂಬರ್ ಪ್ಲೇಟ್ ಇರಬೇಕು, ಡಿಫೆಕ್ಟಿವ್ ಇರಬಾರ್ದು. ಜೊತೆಗೆ ನಂಬರ್ ಪ್ಲೇಟ್ ಕಡ್ಡಾಯವಾಗಿ ಇರಬೇಕು, ತೆಗೆದು ಅಡ್ಡಾಡೋಂಗಿಲ್ಲ ಬೈಕು. ಅದ್ರೊಳಗೆಲ್ಲ ನೋಡ್ತಾ ಇರಿ, ನಿಮ್ಗೆ ಕಾಣುತ್ತೆ. ಒಂದು ವೇಳೆ ಇವನ ಉಲ್ಲಂಘನೆ ಮಾಡಿದರೆ, ಇವುಗಳನ್ನ ನೀವು ಈ ಷರತ್ತುಗಳನ್ನ ಉಲ್ಲಂಘಿಸಿದರೆ ನಿಮ್ಗೆ ಏನು ಅಂದ್ರೆ, ಯಾರು ಮೇಲ್ಕಂಡ ಷರತ್ತುಗಳು ಚುನಾವಣಾ ಮಾದರಿ ನೀತಿ ಸಂಹಿತೆಯ ಅಂಶಗಳ ಉಲ್ಲಂಘನೆಯಾದಲ್ಲಿ ಕಾರ್ಯಕ್ರಮದ ಸಂಘಟಕರು ಮತ್ತು ಕಾನೂನನ್ನು ಉಲ್ಲಂಘಿಸಿದ ಎಲ್ಲಾ ವ್ಯಕ್ತಿಗಳ ವಿರುದ್ಧ ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆ ಹತ್ತೊಂಬತ್ ನೂರ ಐವತ್ತೊಂದು ಮತ್ತು ಚುನಾವಣಾ ನಿಯಮಗಳ ಅಡಿಯಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಸಹಾಯಕ ಚುನಾವಣಾಧಿಕಾರಿ ಹತ್ತು, ಹಾವೇರಿ ಲೋಕಸಭಾ ಕ್ಷೇತ್ರ, ಅರವತ್ತಾರು ಗದಗ ವಿಧಾನಸಭಾ ಕ್ಷೇತ್ರ. ಇವ್ರು ಸಹಿ ಮಾಡಿಕೊಟ್ಟಿದ್ದು. ಇದು ಒಂದನೇ ಪೇಜು, ಇದು ಎರಡನೇ ಪೇಜು, ಹದಿನೇಳು ಕಂಡೀಷನ್. ಇದರಾಗ ಪ್ರಮುಖವಾಗಿ ನೀವು ಕಂಡೀಷನ್ ನೋಡಬೇಕಾಗಿದ್ದು, ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಂತವರೆಲ್ಲ ಹೆಲ್ಮೆಟ್ ಹಾಕಿದಾರ ಅಂತ. ಇದನ್ನ ನೋಡ್ರಿ. ಮತ್ತೆ ಇವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಒಬ್ಬ ಮೆಡಿಸಿನ್ ತರಕ್ ಹೋಗಿರ್ತಾನ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಹೋಗ್ತಿರ್ತಾನ, ಎಲ್ಲೋ ಅರ್ಜೆಂಟ್ ಇರ್ತದೆ, ಒಬ್ಬ ಪತ್ರಕರ್ತ ಯಾವ್ದೋ ಒಂದು ಪ್ರೆಸ್ ಮೀಟ್ ಹೊಟ್ಟಿರ್ತಾನ. ಇವರು ಅವ್ರಿಗೆ ಹೆಲ್ಮೆಟ್ ಇಲ್ಲ ಅಂತೇಳಿ ನೋಟಿಸ್ ಕಳಿಸ್ತೀರಿ, ಅವ್ರ ಕಡೆಯಿಂದ ದಂಡ ತಬ್ಬಿಸ್ಕೊಳ್ತೀರಿ. ಥರ್ಡ್ I ಇವರಿಗೆ ಸಂಬಂಧ ಇಲ್ಲ. ಇದು ಮೂರನೇ ನಿಮ್ಮ ಕಣ್ಣು ಇವ್ರಿಗೆ ಸಂಬಂಧ ಇಲ್ಲ. ಒಬ್ಬರ ಹಾಕ್ಯಾರ ಹೆಲ್ಮೆಟ್, ಅಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣ್ತಾ ಇದೆ. ಮತ್ತೆ ಇವ್ರದ್ದೇನು? ಈ ಬೈಕ್ ರ್ಯಾಲಿಗೆ ಏನ್ ಕೇಳಿದಾರೆ, ಮುನ್ನೂರಿಂದ ನಾಲ್ಕುನೂರು ಜನ, ನಾಲ್ಕುನೂರಿಂದ ಐದ್ನೂರು ಜನ ಬೈಕುಗಳು ಪಾಲ್ಗೊಳ್ಳುವ ಹೇಳ್ಯಾರ ಇಲ್ಲೇ. ನಾಲ್ಕುನೂರಿಂದ ಐದ್ನೂರು, ಬಹುತೇಕ ಒಂದು ಹತ್ತರಿಂದ ಹನ್ನೆರಡು ಜನ ಹಾಕಿರ್ಬೇಕು ಹೆಲ್ಮೆಟ್. ಉಳಿದವರೆಲ್ಲ ಹೆಲ್ಮೆಟ್ ಹಾಕಿಲ್ಲ. ಒಬ್ಬ ಮಾಜಿ ಸಿಎಂ ಇದ್ದಾರೆ, ಇವರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿಜೆಪಿದು, ಮತ್ತೆ ಅವರು ಮಾಜಿ ಗೃಹ ಸಚಿವರು, home minister, ex home minister. ಅಂತವ್ರ ಎದುರಿಗೆ ಇದು ಬೈಕ್ ರ್ಯಾಲಿ. ಇದು ನಿಮಗೆ ಸಂಚಾರಿ ನಿಯಮ, ಟ್ರಾಫಿಕ್ ರೂಲ್ಸ್ ಏನಿಲ್ಲ. ಮತ್ತೆ ಪೊಲೀಸ್ ಸೆಕ್ಯೂರಿಟಿ, ಭದ್ರತೆಯಲ್ಲಿ ಪೊಲೀಸರು ಎಲ್ಲ ರೈಲು ಬೈಕ್ ರ್ಯಾಲಿ ಹೋಗುವಾಗ ಪೊಲೀಸರು ಇದ್ದಾರೆ. ಮತ್ತೆ ಇಲ್ಲಿ ನೀವು ಕಾರ್ನರ್ ಕಾರ್ನರ್ ನಿಂತ್ಕೊಂಡು ದಂಡ ಹಾಕ್ತೀರಿ, ನೋಟಿಸ್ ಕಳಿಸ್ತೀರಿ ಮನೆಗೆ, ಥರ್ಡ್ I ಐತಿ, ಹಂಗೈತಿ, ಹಿಂಗೈತಿ. ಮತ್ತೆ ಇವ್ರಿಗೆ ಏನ್ ಸಂಬಂಧ ಇಲ್ಲ ಇವ್ರಿಗೆ. ಒಬ್ಬ ಬಡವ, ಒಂದು ಉದ್ಯೋಗ ಇಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಇಲ್ಲಿ ಒಂದು ಉತ್ಪನ್ನ ಇಲ್ಲ, ಒಂದು ಪೈಸಾ ಇನ್ಕಮ್ ಇಲ್ಲ. ಇಂಥ ಸಂದರ್ಭದಾಗ ಬರೇ ನಿಮ್ಗೆ ದಂಡ ಕಟ್ಟಿ ಸಾಯ್ಬೇಕಂತ ಪರಿಸ್ಥಿತಿ ಇದೆ ಇಲ್ಲಿ. ಟ್ಯಾಕ್ಸು, ಆ ತೆರಿಗೆ, ಈ ತೆರಿಗೆ, ಮತ್ತ ಮೇಲೆ ನಿಮ್ಮ ದಂಡ ಹೊರೆ. ಇದೊಂದು ಸಣ್ಣ ದೊಡ್ಡ ಹಳ್ಳಿ ಇದ್ದಂಗಿದೆ ಇದು. ಇಂಥ ಸಂದರ್ಭದಲ್ಲಿ ಈ ಕಡೆ ನಾಲ್ಕು ಒಂದು ರೋಡ್ ಬಿಟ್ರೆ ಏನಿಲ್ಲ ಇಲ್ಲಿ. ಸಿಟಿ ಒಳಗಂತೂ ನೀವು ಹೆಲ್ಮೆಟ್ ಹಾಕ್ಬೇಕಿಲ್ಲ ಅಂತ ಒಂದಿಷ್ಟು ಕಾನೂನುಗಳಿದಾವ, ಅದನ್ನ ತಿಳ್ಕೊಳ್ರಿ ಸರಿಯಾಗಿ. ಇವೆಲ್ಲ ಇದ್ದಾಗ್ಲೂ ಸಹ ನೀವು ದಂಡ ಹಾಕ್ತೀರಿ, ಹೆಲ್ಮೆಟ್ ಹಾಕದೆ ಅವ್ರು ಹಿಡಿತೀರಿ, ಹೆಂಗ್ ಬೇಕಂಗ್ ಮಾತಾಡ್ತೀರಿ. ಮತ್ ನಿಮ್ಮ ಎದುರಿಗೆ ಕಾನೂನುಬದ್ಧವಾಗಿ ಇವರು ಹೆಲ್ಮೆಟ್ ಇಲ್ದ ಬೈಕ್ ರ್ಯಾಲಿ ಮಾಡಿದ್ದಾರೆ. ಇದು ಯಾವಾಗಿಂದ ವಿಡಿಯೋ ಅಲ್ಲ, ನೀವೆಲ್ಲ ಸಿ ಸಿ ಕ್ಯಾಮ್ರಾ ತೆಗೆಸ್ರಿ, ನಾವು ಅದ್ರೊಳಗೆ ರೆಕಾರ್ಡ್ ಇದೆ. ಆಮೇಲೆ ಫಸ್ಟ್ ಟೈಮ್ ನಿಂತಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ಎಂ ಪಿ ಎಲೆಕ್ಷನ್ಗೆ. ಫಸ್ಟ್ ಟೈಮ್ ಅವರು ಬೈಕ್ ರ್ಯಾಲಿ ಮಾಡಿದ್ದಾರೆ ಗದಗದಲ್ಲಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಮಧ್ಯಾಹ್ನ ಎರಡು ಗಂಟೆಗೆ ರಾತ್ರಿವರೆಗೆ ಮಾಡಿದ್ದಾರೆ ಬೈಕ್ ರ್ಯಾಲಿ. ಹತ್ತು ಗಂಟೆ ಮಟ್ಟ ಅನುಮತಿ ಕೊಟ್ಟಿದ್ದಾರೆ.
ಮತ್ತ ಜನರಿಗೆ ತೊಂದ್ರೆ, ಹಾರ್ನ್ ಹಾಕ್ತೀರಿ ವಿಪರೀತ. ಹಾರ್ನ್ ಅಂದ್ರೆ ಎಷ್ಟದ್ ಹಾಕೋದು? ಹಾಸ್ಪಿಟಲ್ ಮುಂದೆ ಹಾಕಬಾರ್ದಂತಿದೆ, ಶಾಲೆಗಳ ಮುಂದೆ ಹಾಕಬಾರ್ದಂತಿದೆ, ಆ, ಅಗತ್ಯ ಕರ್ಕಶ ಧ್ವನಿ ಆಗಬಾರ್ದಂತಿದೆ, ಶಬ್ದ ಮಾಲಿನ್ಯ ಆಗಬಾರ್ದಂತಿದೆ, ವಾಯು ಮಾಲಿನ್ಯ ಆಗಬಾರ್ದಂತಿದೆ. ಆಯ್ತು, ಇವೆಲ್ಲ ಇದ್ರೂ ಕೂಡ ಇವೆಲ್ಲ ಮಾಡಿ, ಇವೆಲ್ಲ ಕಾಗದ ಪತ್ರ ಇರ್ಲಿ ಬಿಡ್ಲಿ, ನೀವು ಬೈಕ್ ರ್ಯಾಲಿ ಮಾಡ್ತಿರಾಗ ಯಾರು ಹೆಲ್ಮೆಟ್ ಹಾಕಿದ್ದಾರೆ? ಮತ್ತೆ ಇವ್ರಿಗೆ ಯಾಕೆ ದಂಡ ಇಲ್ಲ? ಯಾಕೆ ದಂಡ ಇಲ್ಲ? ಇವ್ರು ದಂಡ ಹಾಕಿದಾರ? ಒಂದು ವೇಳೆ ಪೊಲೀಸ್ ಇಲಾಖೆಯ ಥರ್ಡ್ I ಇವರಿಗೆ ದಂಡ ಹಾಕಿದ್ರೆ ದಯಮಾಡಿ ಬಹಿರಂಗವಾಗಿ ಅವರಿಂದ ಎಷ್ಟು ದಂಡ ವಸೂಲು ಮಾಡಿದ್ರಿ, ಎಷ್ಟು ಗಾಡಿ ದಂಡ ವಸೂಲು ಮಾಡಿದ್ರಿ ಬಹಿರಂಗ ಪಡಿಸ್ಬೇಕು, ಮಾಧ್ಯಮಗಳಿಗೆ ಹೇಳ್ಬೇಕದು. ಅಂದ್ರೆ ಇ- ಇವ್ರಿಗೆ ಒಮ್ಮೆ ಶಿಕ್ಷೆ ಆತು ಅಂದ್ರೆ ಇ- ಇತರ ಬೇರೆ ಪಾರ್ಟಿಯವರು ಮಾಡುವಂತ ಬೈಕ್ ರ್ಯಾಲಿ ಕೂಡ ಕಾನೂನುಬದ್ಧವಾಗಿರುತ್ತೆ. ಕಾನೂನು ಎಲ್ಲರಿಗೂ ಒಂದೇ ಅಲ್ರಿ ಇದು? ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಟ್ರಾಫಿಕ್ ರೂಲ್ಸ್ ಎಲ್ಲರಿಗೂ ಒಂದೇ, ಹೌದಿಲ್ಲ? ಮತ್ತೆ ಒಂದೇ ಇದ್ದಾಗ ಬೈಕ್ ರ್ಯಾಲಿ ನೀವು ಕಂಡೀಷನ್ ಹಾಕಿಕೊಟ್ಟಿರಿ, ಕಂಪಲ್ಸರಿ ಹೆಲ್ಮೆಟ್ ಇರಬೇಕು ಅಂತ. ನಾಲ್ಕುನೂರ ಐದ್ನೂರು ಜನ ಬೈಕ್ ಹೋಗ್ತಾ ಇದ್ದಾರೆ ಪ್ರಮುಖ ರಸ್ತೆಗಳಲ್ಲಿ. ನೀವು ಹಿಂಗೆ ಹೋಗ್ಬೇಕಂತೀರಿ, ಅವ್ರು ಹೆಂಗ್ ಹೋಗ್ಯಾರ ನೋಡ್ರಿ, ನೋಡಿ ನಿಮ್ ಎದುರು ಕಾಣುತ್ತಿಲ್ಲ. ಈಗ ತೋರಿಸ್ತೀನಿ ನೋಡ್ರಿ, ಹೆಲ್ಮೆಟ್ ಹೆಲ್ಮೆಟ್ ಎಷ್ಟು ಜನ ಹಾಕಿದ್ದಾರೆ, ಎಷ್ಟು ರೂಲ್ಸ್ ಫಾಲೋ ಮಾಡಿದ್ದಾರೆ, ಸಂಚಾರಿ ಸುಗಮ ವ್ಯವಸ್ಥೆಯನ್ನ ನಿಮ್ಮ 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 ಷರತ್ತುಗಳನ್ನು ಎಷ್ಟು ಫಾಲೋ ಮಾಡಿದ್ದಾರೆ ನೋಡ್ರಿ. ಒಬ್ಬ ಮಾಜಿ ಸಿಎಂ ಇದ್ದಾರೆ ಅವರು, ಈ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರು, ಇದು ಅಭ್ಯರ್ಥಿಗಳು ಬಿಜೆಪಿದು, ಕೇಂದ್ರದೊಳಗೆ ಅವ್ರ ಸರ್ಕಾರ ಇದೆ. ಇಲ್ಲಿ ಕಾನೂನು ಸಚಿವರು ಊರಿದು ಜಿಲ್ಲೆ ಗದಗ ಜಿಲ್ಲೆಯಲ್ಲಿ ಕಾನೂನು ಸಚಿವರಿದ್ದಾರೆ. ಕಾನೂನು ಸಚಿವರ ಜಿಲ್ಲೆಯಲ್ಲಿ ಕಾನೂನು ಉಲ್ಲಂಘನೆ ಆಗತ್ತೆ, ಟ್ರಾಫಿಕ್ ಉಲ್ಲಂಘನೆ ಮಾಡ್ತಾರೆ, ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡ್ತಾರೆ, ನಿಮ್ಮ ಆದೇಶ ಚುನಾವಣಾ ಇಲಾಖೆ ಆದೇಶವನ್ನು ಉಲ್ಲಂಘನೆ ಮಾಡ್ತಾರೆ, ಹೆಲ್ಮೆಟ್ ಹಾಕೋದಿಲ್ಲ, ವ್ಯವಸ್ಥಿತವಾದಂತ ಸುಗಮ ಸಂಚಾರ ಇನ್ನೊಬ್ಬರಿಗೆ ತೊಂದರೆ ಆಗಬಾರದು ಅಂತ ಒಂದು ನೀವು ಹೇಳಿದಾಗ ಅವ್ರು ಮಾಡ್ತಾರೆ ಅಂದ್ರೆ ಮತ್ತೇನು ವ್ಯವಸ್ಥೆ ಇದು? ಮತ್ತೆ ಒಬ್ಬ ಬಡವನಿಗೆ ನೀವು ಹೆಲ್ಮೆಟ್ ಹಾಕ್ರಿ ಅಂತ ಏನ್ ನೈತಿಕತೆ ಇದೆ ನಿಮ್ಗೆ ಹೇಳಕ? ಏನಿದೆ ನೈತಿಕತೆ? ಬೇಕಾ ಸ್ವಲ್ಪ ರೂಲ್ಸ್ ಎಲ್ಲರಿಗೂ ಒಂದೇ ಹೌದಲ್ಲ? ಥರ್ಡ್ I ಎಲ್ಲಿದೆ? ಏನ್ ಮಾಡ್ತಾ ಇದೆ ಥರ್ಡ್ I? ಒಂದ್ ವೇಳೆ ಅವ್ರಿಗೆ ನೀವು ಏನಾರು ಪನಿಷ್ಮೆಂಟ್ ಕೊಟ್ಟಿದ್ರೆ ಕಾನೂನು ಪ್ರಕಾರ, ನೀವು ಹೇಳಿದ್ರಿ ಇಲ್ಲಿ ಷರತ್ತುಗಳನ್ನು ಉಲ್ಲಂಘನೆ ಮಾಡಿದ್ರೆ ಕ್ರಮ ಇದೆ ಅಂತ ಹೇಳಿದ್ರಿ, ಕಾನೂನು ಕ್ರಮ ಇದೆ, ಚುನಾವಣಾ ನಿ- ನಿ- ಇಲಾಖೆದು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರಿ, ತಗೊಳ್ಳೇಬೇಕು ನೀವು. ಈಗ ಇನ್ನೊಂದು ತೋರಿಸ್ತೀನಿ ನಿಮ್ಮ ಎದುರಿಗೆ ನೋಡಿ.
ವೀಕ್ಷಕರೇ, ನೋಡಿದ್ರಲ್ಲ, ಬೈಕ್ ರ್ಯಾಲಿ ಮಾಡಿದ್ದಾರೆ, ಮಾಜಿ ಸಿಎಂ ಇದ್ದಾರೆ, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಇದ್ದಾರೆ. ಇವರು ಮಾಜಿ ಸಿಎಂ ಇದ್ರು, ಜೊತೆಗೆ ಗೃಹ ಸಚಿವರು, ಮೂರು ನಾಲ್ಕು ಬಾರಿ ಇವರು ಎಂ ಎಲ್ ಎಗಳು, ಎರಡು ಸಾರಿ ಎಂ ಎಲ್ ಸಿಗಳು. ಇಂಥವ್ರ ಎದುರಿಗೆ ಕಾನೂನು ಉಲ್ಲಂಘನೆ ಆಗುತ್ತೆ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಲಾ ಮಿನಿಸ್ಟರ್, ಥರ್ಡ್ ಆಗಿದೆ ನಮ್ಮಲ್ಲಿ. ಅಗತ್ಯ ಇರ್ಲಿಲ್ಲ ಅದು, ಆದ್ರೂ ಮಾಡಿದ್ದೀರಿ, ಆಯ್ತು ಇರ್ಲಿ. ಹೆಲ್ಮೆಟ್ ಇವರಿಗಿಲ್ಲ, ಒಬ್ಬ ಬಡವ ಏ ಹೋಗುವಾಗ ನೀವು ಅವನು ಹಿಡಿತೀರಿ, ಮೆಡಿಕಲ್ಗೆ ಹೊಂಟೇನ್ರಿ ಸರ್, ಕಾಲೇಜ್ಗೆ ಹೊಂಟೇನಿ ಸರ್, ಅರ್ಜೆಂಟ್ ಐತೆ ಸರ್, ಬಿಡ್ತೀರಾ ನೀವು? ಬಿಡ್ತೀರಾ? ಅಂದ್ರೆ ರಾಜಕಾರಣದ ವ್ಯವಸ್ಥೆ ಒಳಗ ಪ್ರಭಾವಿಗಳಿಗೆ ಬೇರೆ, ಈ ಸಾಮಾನ್ಯ ಜನರಿಗಿಲ್ಲ. ನಾವು ತುಂಬ ಟ್ಯಾಕ್ಸ್ನಾಗ ಇವರೆಲ್ಲ ಬದುಕೋದು, ನಾವು ತುಂಬ ಟ್ಯಾಕ್ಸ್ನಾಗ ಕಾನೂನು ಪ್ರಕಾರ ಇರ್ಬೇಕು, ಎಲ್ರಿಗೂ ಕಾನೂನು ಒಂದೇ ಇರಬೇಕು. ಬೈಕ್ ರ್ಯಾಲಿ ಮಾಡುವಾಗ ಒಬ್ರು ಹೆಲ್ಮೆಟ್ ಹಾಕಿಲ್ಲ ಅಲ್ಲಿ, ಒಂದು ಎಲ್ಲೋ ಅಲ್ಲಿ ಇಲ್ಲಿ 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 ನೀವು ಕಾನೂನನ್ನು ಹೇಳಿರಿ, ಉಲ್ಲಂಘನೆ ಮಾಡಿದ್ದಾರೆ. ನಿಮಗೆ ಸತ್ಯತೆ ಇತ್ತು ಅಂದ್ರೆ, ಕಾನೂನು ಬಗ್ಗೆ ಗೌರವ ಇತ್ತು ಅಂದ್ರೆ, ನಿಮ್ಮ ಥರ್ಡ್ I ಬಗ್ಗೆ ನಿಮಗೆ ಗೌರವ ಇತ್ತು ಅಂದ್ರೆ, ಇವರು ಮಾಡಿದ ಏನು ಸಂಚಾರಿ ನಿಯಮ ಉಲ್ಲಂಘನೆ ಇದೆಯಲ್ಲ, ಅದಕ್ಕೆ ಶಿಕ್ಷೆ ಆಗ್ಬೇಕು. ಒಂದು ಬೈಕಿಗೆ ಐದ್ನೂರು ರೂಪಾಯಿ ಹಾಕ್ಬೇಕು ನೀವು. ನಾಲ್ಕುನೂರಿಂದ ಐದ್ನೂರು ಬೈಕ್ ತೋರಿಸಿದ್ದಾರೆ, ಅಲ್ಲಿ ಎಷ್ಟು ಓಡಾಡಿದ ನೋಡ್ರಿ ಬೈಕ್. ಆ ಎಲ್ಲಾ ಬೈಕಿನ ಹಣ ತುಂಬಿಸ್ಬೇಕು. ಪರ್ ಹೆಡ್ ಐದ್ನೂರು ರೂಪಾಯಿ ಅಂತ ಹೇಳಿದಿರಿ, ಐದ್ನೂರು ರೂಪಾಯಿ ತುಂಬಿಸ್ಬೇಕು.
ಇದನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಡಬಲ್ ದಂಡ ತಗೋಬೇಕು ನೀವು. ಈ ರ್ಯಾಲಿಗಳಿಗೆ ಪರ್ಮಿಷನ್ ಕೊಡ್ತೀರಿ, ಸಾರ್ವತ್ರಿಕ ಹೇಳಿಕೆ ಕೊಡುದಿಲ್ಲ. ನಾವು ಇಂಥದ್ದೊಂದು ರ್ಯಾಲಿ ಮಾಡ್ತಾ ಇದ್ದಾರೆ, ನಾವು ಪರ್ಮಿಷನ್ ಕೊಡೋಣ ಬೇಡ, ಯಾವ ಟೈಮ್ ಕೊಡಬೇಕು, ಜನರಿಗೆ ಎಷ್ಟು ತೊಂದರೆ ಆಗುತ್ತೆ, ಹ ಏನ್ ಹುಚ್ಚಾಡ್ತಾನೆ, ಏನ್ ಹಾರಾಟ, ಏನ್ ಕೂಗಾಟ, ಏನ್ ಚೀರಾಟ, ಇದಾ ಬೈಕ್ ರ್ಯಾಲಿ? ಚುನಾವಣೆ ಅಂದ್ರೆ ಇದೇನಾ? ಹೆಲ್ಮೆಟ್ ಇಲ್ಲ, ಕಾನೂನು ಪ್ರಕಾರ ನೀವು ನಡ್ಕೊಂಡಿಲ್ಲ, ಸುಮ್ಮನೆ ಇರ್ತೀರಿ, ಮೌನವಾಗಿರ್ತೀರಿ. ಪೊಲೀಸರು ತಿರುಗಾಡ್ತಿರ್ತಾರೆ ರ್ಯಾಲಿಗಳಲ್ಲಿ, ಏನು ಹೇಳುದಿಲ್ಲ, ಮಾತಾಡುದಿಲ್ಲ. ಮತ್ತೆ ನಾವು ಪಾಪ ಸರಳವಾಗಿ ಬರೋರ್ನ ದೂರ ಸೋರ್ಸೋದು, ಏ ಆ ಕಡೆ ಹೋಗ್ ನೀನು, ಈ ಕಡೆ ಹೋಗ್, ಯಾಕ ಯಾಕದು ಯಾಕದು ನಾವ್ ಯಾಕೆ ಹೋಗ್ಬೇಕು? ನೀವೇನ್ ಕಾನೂನು ಪ್ರಕಾರ ಕೊಟ್ಟಿರ್ತೀರಿ ಆ ಪ್ರಕಾರ ನೀವು ನೋಡ್ಕೋಬೇಕು. ಬಡವನಿಗೆ ನೀವು ಬ್ರಹ್ಮಾಸ್ತ್ರ, ಅವ್ರ ಮೇಲೆ ನೀವು ದಬ್ಬಾಳಿಕೆ, ರಾಜಕಾರಣಿಗಳಿಗೆ ಸೆಲ್ಯೂಟ್ ಹೊಡಿದ ದಂಡ ತುಂಬಿಸ್ಕೊಡ್ರಿ ಇವ್ರಿಗೆ. ತುಂಬಿಸ್ಕೊಂಡಿದ್ರೆ, ಬರಿಸ್ಕೊಂಡಿದ್ರೆ ನೀವು ಬಹಿರಂಗ ಹೇಳಿಕೆ ಕೊಡ್ರಿ. ಇಷ್ಟು ನಾವು ಬಿಜೆಪಿ ಬೈಕ್ ರ್ಯಾಲಿ ಮಾಡಿತ್ತು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಮಧ್ಯಾಹ್ನ ಎರಡು ಗಂಟೆಗೆ ನಾವು ಈ ರೀತಿ ಪರ್ಮಿಷನ್ ಕೊಟ್ಟಿದ್ವಿ. ಆ ಪರ್ಮಿಷನ್ ಪ್ರಕಾರ ಅವ್ರು ನಡ್ಕೊಂಡಿಲ್ಲ, ಕಾನೂನು ವಿರುದ್ಧ ಆಗಿದೆ, ಸಂಚಾರ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೆ ಬೈಕ್ ರ್ಯಾಲಿಯಲ್ಲಿ ಹೆಲ್ಮೆಟ್ ಹಾಕದೇ ಇದ್ದವರು ಎಷ್ಟು ಇದ್ದಾರೆ, ಅವ್ರು ಇಷ್ಟು ದಂಡ ತುಂಬಿಸ್ಕೊಂಡಿದ್ದೇವೆ, ಆ ದಂಡದ ಪಾವತಿ ಇಲ್ಲಿ ಇದ್ದೇವೆ, ಇಷ್ಟು ಜನ ಇಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೇವೆ ಅಂತೇಳಿ ಬಹಿರಂಗ ಹೇಳಿಕೆ ಕೊಡಿ. ಇಲ್ಲ, ಆ ಬೈಕ್ ರ್ಯಾಲಿ ಮಾಡಿದ ನೇತೃತ್ವ ವಹಿಸಿದವರು ಯಾರಿದ್ದಾರೆ, ಅದಕ್ಕೆ ಅರ್ಜಿ ಹಾಕಿದವರು ಯಾರಿದ್ದಾರೆ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಜು ಕುರುಡಗಿಯವರು ಇದ್ದಾರೆ, ಅವ್ರ ಕಡೆಯಿಂದ ತುಂಬಿಸ್ಕೊಡ್ರಿ, ಬರಿಸಿ ಇದನ್ನ. ಇಲ್ಲ ಅಂದ್ರೆ ಇದೇ ರೀತಿ ಆದ್ರೆ ಕಾನೂನಿಗೆ ಗೌರವ ಇರುವುದಿಲ್ಲ. ಇದು ಕಾನೂನು ಸಚಿವರ ಜಿಲ್ಲೆ, ಇದು ಇದಕ್ಕೊಂದು ರಿಸ್ಪೆಕ್ಟ್ ಇದೆ. ಥರ್ಡ್ ಆಗಿ ನಾವು ರಿಸ್ಪೆಕ್ಟ್ ಕೊಡಬೇಕು ಅಂದ್ರೆ ನೀವು ಕಂಪಲ್ಸರಿ ಅವ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು. ಇದು ಪಬ್ಲಿಕ್ ಹೇಳ್ತಾ ಇದೆ, ಅವತ್ತಿಡೀ ಹೇಳ್ತಾ ಇದೆ. ಅದಕ್ಕೆ ನಾನು ಇವನ್ನೆಲ್ಲ ಇವೆಲ್ಲ ಇದೇನು ಯಾಕೆ ಒಂದಿನ ಲೇಟ್ ಆಯ್ತು ಹೇಳೋದಂದ್ರೆ ಇವನ್ನೆಲ್ಲ ಕಲೆಕ್ಟ್ ಮಾಡಿದೆ ನಾವು, ಏನೇನು ಎಂತು ಎಲ್ಲ. ಸೊ ಅದಕ್ಕೆ ಇವರು ಉಲ್ಲಂಘನೆ ಮಾಡಿದ್ದಾರೆ, ಬೈಕ್ ರ್ಯಾಲಿಯಲ್ಲಿ ಹೆಲ್ಮೆಟ್ ಹಾಕಿಲ್ಲ, ಕಾನೂನು ಪ್ರಕಾರ ನಡ್ಕೊಂಡಿಲ್ಲ, ಸಂಚಾರಿ ನಿಯಮದ ನಿಮ್ಮ ಷರತ್ತುಗಳಿಗೆ ಸಮರ್ಪಕವಾಗಿ ಸ್ಪಂದಿಸಿಲ್ಲ, ವಿರೋಧಿಸಿದ್ದಾರೆ. ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಕೈಗೊಳ್ಳದೇ ಇದ್ರೆ ನೀವು ಹೆಲ್ಮೆಟ್ ಬಂದ್ ಮಾಡಬೇಕು. ಹೆಲ್ಮೆಟ್ ಅಗತ್ಯ ಇಲ್ಲ, ಬಂದ್ ಮಾಡ್ರಿ. ಬಡವನಿಗೆ ಹತ್ರ ದುಡ್ಡು ಕಿಸ್ ತೆಗೆದು ಬೇಡ, ಕಾನೂನು ಎಲ್ಲರಿಗೂ ಒಂದಾಗ್ಲಿ. ಹೆಲ್ಮೆಟ್ ಬಂದ್ ಮಾಡ್ರಿ, ಉಳಿದಿದ್ದೇನ್ ನಿಮ್ಮ ನಿಯಮಗಳದಾವ ಇಟ್ಕೊಳ್ರಿ. ಹೆಲ್ಮೆಟ್ ಕಡ್ಡಾಯವಾಗಿ ಅದನ್ನ ಕ್ಯಾನ್ಸಲ್ ಮಾಡ್ರಿ. ಏನ್ ಇಲ್ಲೇನ್ ಇವು ತೆಗ್ಗುದ್ದೀನಿ ತೆಗ್ಗುದ್ದೀನಿ ರೋಡು, ಏನ್ ದೊಡ್ಡ ಬೇಸಿಕ್ ನೀಡ್ಸ್ ಅದಾವ ಇಲ್ಲಿ, ಏನ್ ದೊಡ್ಡ ಪ್ರಗತಿ ಅಭಿವೃದ್ಧಿ ಏನಿದೆ? ಸೊ ಅಂತದ್ರಲ್ಲಿ ಇಂಥ ಒಂದು ಪರಿಸ್ಥಿತಿ. ಈಗ ಅದು ಒಂದ್ ವೇಳೆ ಇವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ಇದೇ ಇದೇ ಇದನ್ನ ನೋಡ್ಕೊಂಡು ಅದ್ರ ಅವ್ರ ಮೇಲೆ ಯಾವುದೇ ಪರಿಸ್ಥಿತಿ ಕ್ರಮ ಕೈಗೊಳ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.